ನಮ್ಮ ರೈತರು ಹೋಗಿ ಅಲ್ಲಿ ಉಳುಮೆ ಮಾಡಕ್ ಹೋದಂತ ಸಂದರ್ಭದಲ್ಲಿ ಅವನ ಯಾರೋ ಸಾದಿಕ್ ಪಾಷಾ ಅಂತೆ, ಇನ್ನೊಬ್ಬನ ಅವನ ಯಾರೋ ಗೌಸ್ ಅಂತೆ, ಇವರೆಲ್ಲ ಬಂದು ಅಲ್ಲೇ ಮಾಡಕ್ ಬಂದು ನೀವು ಅವ್ರ ಮಾತು ಕೇಳ್ಕೊಂಡು ಇಲ್ಲಿರ್ತಕ್ಕಂಥ ಎಮ್ ಎಲ್ ಎಗಳ ಮಾತುಗಳು ಕೇಳ್ಕೊಂಡು ಕೇಸ್ಗಳು ಹಾಕಿ ಆ ಟ್ಯಾಕ್ಸ್ಗಳನ್ನ ಇನ್ನೊಂದು ಮತ್ತೊಂದನ್ನ ಸೀಸ್ ಮಾಡೋಂಥ ಕೆಲಸಗಳು ಇದೆಲ್ಲ ಮಾಡ್ತಾರೆ. ನಾವು ಎಲ್ಲಿದ್ದೀರಿ? ನಾವು ಭಾರತ ದೇಶದಲ್ಲಿ ಇರೋದು. ಇಲ್ಲಿ ಶರಿಯಾ ಕಾನೂನು ನಡೆಯಲ್ಲ. ಏನ್ ಕೋಆಪರೇಟ್ ಮಾಡೋದು? ನಮ್ ಜಮೀನ್ ಹತ್ರ ನಾವು ಹೋಗೋದಕ್ಕೆ ಈಗ ಈಗ ಒಂದ್ ನಿಮಿಷ, ಒಂದ್ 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 ನಿಮಿಷ, ಏನ್ ಇಶ್ಯೂ ಆಗುತ್ತೆ ಹೇಳಿ? ಏನ್ ಇಶ್ಯೂ ಆಗುತ್ತೆ ಹೇಳಿ? ಏನ್ ಏನ್ ಇಶ್ಯೂ ಆಗುತ್ತೆ ಹೇಳಿ? ಏನ್ ಏನ್ ಇಶ್ಯೂ ಆಗುತ್ತೆ? ನೀವೇ ಕ್ರಾಸ್ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ. ಅರ್ಥ ಆಯ್ತಾ? ನಾನ್ ನಿಮ್ಗೆ ಒಂದೇ ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ತಿಮ್ಸಂದ್ರ ಸರ್ವೆ ನಂಬರ್ ಹದಿಮೂರು ಇಪ್ಪತ್ತು ಏನಿದೆ ಅದು ನಮ್ಮ ರೈತರ ಜಮೀನು. ಹಿಂದೆಯಿಂದನೂ ಅದು ಗೋಮಾಳ ಇತ್ತು, ಫಕೀರಿ ನಾಮ್ತೆ ಅಂತ ಆಗಿದ್ದಾದ್ಮೇಲೆ ಆ ಮುಸ್ಲಿಮ್ಸ್ ಅವರೇ ಜಮೀನನ್ನ ನೈನ್ಟೀನ್ ಸಿಕ್ಸ್ಟಿ ಟೂ ಇಂದ ಸೆವೆಂಟಿ ಟೂ ಮಾರಿದ್ದಾರೆ. ಮಾರಿರ್ತಕ್ಕಂಥ ಸಂದರ್ಭದಲ್ಲಿ ಅವರೇನು ಕೋರ್ಟ್ ಹಾಕೊಂಡಿದ್ರು, ಅಲ್ಲಿನೂ ವಜಾನೂ ಆಗಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ನಿನ್ನೆ ಮೊನ್ನೆವರೆಗೂ ಅವ್ರು ಬೆಳೆನೂ ಹಾಕೊಂಡಿದ್ದಾರೆ, ಟೊಮಾಟೊ ಇನ್ನೊಂದು ಮತ್ತೊಂದೆಲ್ಲ. ಆ ಥರ ಜಮೀನುಗಳನ್ನ ನಮ್ಮ ರೈತರು ಹೋಗಿ ಅಲ್ಲಿ ಉಳುಮೆ ಮಾಡಕ್ ಹೋದಂಥ ಸಂದರ್ಭದಲ್ಲಿ ಅವನ ಯಾರೋ ಸಾದಿಕ್ ಪಾಷಾ ಅಂತೆ, ಇನ್ನೊಬ್ಬನ ಅವನ ಯಾರೋ ಗೌಸ್ ಅಂತೆ, ಇವರೆಲ್ಲ ಬಂದು ಅಲ್ಲೇ ಮಾಡಕ್ ಬಂದು ನೀವು ಅವ್ರ ಮಾತು ಕೇಳ್ಕೊಂಡು ಇಲ್ಲಿರ್ತಕ್ಕಂಥ ಎಮ್ ಎಲ್ ಎಗಳ ಮಾತುಗಳು ಕೇಳ್ಕೊಂಡು ಕೇಸ್ಗಳು ಹಾಕಿ ಆ ಟ್ಯಾಕ್ಸ್ಗಳನ್ನ ಇನ್ನೊಂದು ಮತ್ತೊಂದನ್ನ ಸೀಸ್ ಮಾಡೋಂಥ ಕೆಲಸಗಳು ಇದೆಲ್ಲ ಮಾಡ್ತಾರೆ. ನಾವು ಎಲ್ಲಿದ್ದೀರಿ? ನಾವು ಭಾರತ ದೇಶದಲ್ಲೇ ಇರೋದು. ಇಲ್ಲಿ ಶರಿಯಾ ಕಾನೂನು ನಡೆಯಲ್ಲ. ಇಲ್ಲಿ ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಬರೆದಿದ್ದಾರೆ, ಆ ಸಂವಿಧಾನ ಅಡಿಯಲ್ಲಿ ಇದು ನಡೆಯೋದು. ನನಗೂ ವಾಕ್ ಸ್ವಾತಂತ್ರ್ಯ ಇದೆ, ನಾನು ಆ ಜಾಗಕ್ಕೆ ಹೋಗೋದಕ್ಕೆ ನನಗೂ ಹಕ್ಕಿದೆ. ನಮ್ಮ ರೈತರದ್ದು ಜಮೀನದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಶಾಂತ ರೀತಿಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಏನು ಕರ್ನಾಟಕದಲ್ಲಿ ನಾವೇನು ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಹೇಳ್ಬಿಟ್ಟು ನಾವೇನು ಟೀಮ್ ಮಾಡಿದ್ದಾರೆ ನಮ್ಮ ವಿಜೇಂದ್ರ ಅವ್ರ ನೇತೃತ್ವದಲ್ಲಿ, ನಮ್ಮ ಅಶೋಕಣ್ಣವ್ರ ನೇತೃತ್ವದಲ್ಲಿ ನಾವೆಲ್ಲ ಬಂದಾಗ ಅವತ್ತು ನಾವು ಹೋರಾಟ ಮಾಡೋದು ಇನ್ನೊಂದು ಮತ್ತೊಂದು ಇದೆ. ಇವತ್ತು ಶಾಂತ ರೀತಿಯಲ್ಲಿ ನಾವು ಹೋಗ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಬಂದು ಇಲ್ಲಿ ನೂರಾರು ಜನ ನೀವು ಸಿಬ್ಬಂದಿನ ಕರ್ಕೊಂಬಂದು ಈ ತರ ಅಡ್ಡ ಹಾಕೋದು ಅದು ಎಷ್ಟು ಮಾತ್ರ ಸರಿ ಇದೆ ನನಗಂತೂ ಗೊತ್ತಿಲ್ಲ. ಅರ್ಥ ಇದೆ. ನಾವು ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ನೀವು ಜೊತೆಲಿರ್ರಿ.
ಅಲ್ಲ, ನಾವು ಗಲಾಟೆ ಮಾಡಕ್ ಹೋಗ್ತಾ ಇಲ್ಲ ನಾವು ಸರ್ ಸಾಹೇಬ್ರೆ.
ಒಂದೇ ಒಂದ್ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ ರವಿಕುಮಾರ್ ಅವರೇ, ನಾನು ನಿಮ್ಗೆ ಒಂದು
ಹಾ, ಅಲ್ಲ, ನಾವು ಗಲಾಟೆ ಮಾಡಕ್ ಹೋಗ್ತಾ ಇಲ್ಲ ಅಲ್ಲ, ಕಾನೂನು ಅಲ್ಲ, ಇಲ್ಲಿ ಕೇಳಿ,
ತಹಸೀಲ್ದಾರ್
ಎಲ್ಲ ಆಮೇಲೆ
ತಹಸೀಲ್ ಇವೇನು ನೀವೇ ನೋಡಿ.
ಒಂದ್ ನಿಮಿಷ,
ವೈದ್ಯಕೀಯ
ಈಗ
ಒಂದ್ ನಿಮಿಷ,
ದಯವಿಟ್ಟು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್.
ಇದರಲ್ಲಿ ತಿಮ್ಸಂದ್ರ ಸರ್ವೆ ನಂಬರ್ ಎಂಟ್ರಿನೇ ಇಲ್ಲ, ನೋಡ್ಕೊಳ್ಳಿ.
ಸರ್, ನಾವೇನು ರಿಕ್ವೆಸ್ಟ್ ಮಾಡ್ತೀವಿ, ದಯವಿಟ್ಟು.
ಒಂದೇ ಒಂದೇ ಒಂದ್ ನಿಮಿಷ ಸರ್.
ಇದು ತೋರ್ಸೋಣ ಇದು.
ಜಮೀನ್ ಜಮೀನ್ ಹತ್ರಕ್ಕೆ ಹೋಗೋದನ್ನ ದಯವಿಟ್ಟು ತಡಿಬೇಡ್ರಿ,
ಅಲ್ಲ, ಇದ್ರಲ್ಲಿ ಇದಿಲ್ಲ. ಹಾ, ಆಮೇಲೆ ಇದು ಅಣ್ಣ
ಸರ್,
ಅರ್ಥ ಆಯ್ತಾ?
ಇದರಲ್ಲಿ
ನಾವಿಬ್ಬರೇ ಹೋಗೋಣ
ಒಂದೇ ಒಂದ್
ಇಲ್ಲ.
ಸರ್,
ನಿಮಿಷ,
ಬಿಡಿ ಸರ್. ಸರ್ ಸರ್ ನಾವಿಬ್ಬರೇ
ನೀವು ಒಂದು ಕೆಲಸ ಮಾಡಿ
ಒಂದ್ ನಿಮಿಷ,
ಹೋಗೋಣ
ಸರ್, ನೀವು ತಮ್ಮನ್ನ ಕರ್ಕೊಂಡು ಬನ್ನಿ ಸರ್.
ಅರ್ಥ ಆಯ್ತಾ? ಜಮೀನ್ ಜಮೀನ್ ಹತ್ರ ಒಂದ್ ನಿಮಿಷ, ಒಂದ್ ನಿಮಿಷ. ರೈತರು ನಮ್ಮ ಜೊತೆಲಿರ್ತಾರೆ, ನಮ್ಮ ಮುಖಂಡರುಗಳು ನಮ್ಮ ಜೊತೆಲಿರ್ತಾರೆ. ಅದ್ ಬಿಟ್ಟು ನಾನೊಂದು ವಿಷಯ ಹೇಳ್ತೀನಿ ಕೇಳಿ. ಇವ್ರು ಯಾರಾದ್ರೂ ಏನಾದ್ರೂ ಸಣ್ಣ ಪುಟ್ಟ ಅವು ಇವು ಮಾಡಿದ್ರೇನು ಅದು ನಾವು ಜವಾಬ್ದಾರ.
ಅವಾಗ ಕೇಳಿ,
ಅದಕ್ಕೆ ಏನ್ ಹೇಳಿ, ನೀವೇನ್ ಜೈಲ್ ಕಳಿಸ್ತೀರಾ, ಗಲ್ಕ್ ಹಾಕ್ತೀರಾ?
ಸುಮ್ಮನೆ ನೋಡಿ, ಸ್ಪಾಟ್ ನೋಡ್ಕೊಂಡ್ ಬರ್ತೀವಿ ಅಷ್ಟೇ, ಏನಿಲ್ಲ.
ಸರ್. ಅವೆಲ್ಲ
ಸರ್, ಹಂಗೆಲ್ಲ ಏನಿಲ್ಲ ಸರ್,
ಹಾಕ್ಸಿದ್ರೆ
ಅವೆಲ್ಲ ಬೇಡ ಸರ್. ಅವೆಲ್ಲ ಯಾಕೆ ಮಾತಾಡ್ತೀರಿ ಸರ್?
ಹಂಗೆಲ್ಲ ಮಾಡಕ್ಕಾಗಲ್ಲ ಸರ್, ನೀವು ಜನಪ್ರತಿನಿಧಿಗಳು
ಹಾಕ್ಸಿದ್ರೆ
ಅವೆಲ್ಲ ಯಾಕೆ ಮಾತಾಡ್ತೀರಿ ಸರ್?
ಸರ್.
ಏನ ಗಲ್ಕ್ ಹಾಕ್ತೀರಾ? ನಾವು ಹಾಕ್ಸ್ಕೊಳಕ್ ರೆಡಿ, ನಮ್ ಭೂಮಿ ಇದೆ.
ಯಾಕೆ ನೀವು ತಡೀತಾ ಇದ್ರ ಅಂತ ಅರ್ಥ ಆಗ್ತಾ ಇಲ್ಲ
ನಾನೊಂದು ವಿಷಯ ಹೇಳ್ತೀನಿ ಕೇಳಿ ಮುರಳೀಧರ್
ಇರ್ಲಿ ಬಿಡಿ ಸರ್, ಏನ್ ಏನ್ ತೊಂದರೆ ಆಗಲ್ಲ,
ಅಲ್ಲ ಸಾರ್, ಇವ್ರು
ಅವರೇ, ನಾವು ತೊಂದರೆ
ಏನ್ ಬೇಡ ಸರ್, ನೀರ್ ಬೇಡ ಸರ್.
ಹಂಡ್ರೆಡ್ ಪರ್ಸೆಂಟ್ ತೊಂದರೆ ಆಗಿರೋದು ಈಗ ಅಷ್ಟೇ,
ಹೌದು, ಬರ್ತೀರಿ, ನೀವು ಬನ್ನಿ.
ಸರ್, ನಮ್ಮ ಒಂದೇ ವೆಹಿಕಲ್ ಬರಲಿ ಸರ್, ನಾನು ಬರ್ತೀನಿ ಜೊತೆಗೆ.
ನಡ್ಕೊಂಡು ಕೂಡ ಹೋಗಲ್ಲ.
ಒಂದ್ ನಿಮಿಷ ಹೇಳ್ತೀನಿ, ಯಾರ್ದು ಅಪ್ಪಣೆ ಬೇಕಿಲ್ಲಿ?
ಹಾ,
ಸರ್,
ಯಾರ್ದು ಬೇಡ ಸರ್,
ನಾವು ಗಲಾಟೆ
ಯಾರು ಬೇಡ
ರಿಕ್ವೆಸ್ಟ್
ನಾವು
ಸರ್, ಬೇಡ
ಮಾಡ್ತೀವಿ. ತಮ್ಮ ವೆಹಿಕಲ್ ಒಂದು ಬರಲಿ ಸರ್, ನಾನು ಬರ್ತೇನೆ ನಮ್ಮ ಸರ್.
ಗಲಾಟೆನೆ ಮಾಡಲ್ಲ ನಾವು. ಅಲ್ಲ, ನಾವು ಗಲಾಟೆ ಮಾಡಲ್ಲ, ನಾವು ಗಲಾಟೆ ಮಾಡಲ್ಲ.
ಸರ್.
ಬೇಡ ಸರ್, ಬೇಡ ಸರ್, ದಯವಿಟ್ಟು ಅರ್ಥ
ಸರ್, ಈ ರೀತಿ ಅರ್ಥ
ಒಂದ್ ಒಂದ್
ಮಾಡ್ಕೊಳ್ಳಿ
ಮಾಡ್ಕೊಳ್ಳಿ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ
ನಿಮಿಷ, ನಾನು ಹೇಳ್ತೀನಿ,
ಸರ್. ಸರ್, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಬೇಡ, ಬನ್ನಿ, ಏನಾಗಲ್ಲ.
ಒಂದ್ ನಿಮಿಷ ಒಂದೇ ಒಂದ್ ನಿಮಿಷ.
ಇರ್ರಿ, ಇರ್ರಿ, ಬಿಡಿ.
ನಾವು ನಾವು ಗಲ್ ನಾವು ಗಲಾಟೆ ಏನಿದ್ದಾರೆ ರೈತರೇನಿದ್ರೆ ಅವ್ರನ್ನ ಬಿಡಿ, ಅರ್ಥ ಆಯ್ತಾ?
ಸರ್ ಸರ್
ನೀವೇ ಕರ್ಕೊಂಬನ್ನಿ, ಆಯ್ತಾ?
ತಾವು ನೋಡ್ಕೊಂಡ್ ತಾವು ನೋಡ್ಕೊಂಡ್ ಬರ್ಬೇಕು.
ಸರ್. ಅವರೆಲ್ಲ
ಒಂದು ವೆಹಿಕಲ್
ನೀ
ಪ್ರತಿನಿಧಿಯಾಗಿ ನೀವು ಒಬ್ರು ಸಾಕಲ್ಲ ಸರ್.
ಅಲ್ಲಿ ಜೊತೆಗೆ ಹೋಗೋಣ ಸರ್, ಒಂದೇ ವೆಹಿಕಲ್ ಹೋಗೋಣ
ಏ ನಾನು ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಇಲ್ಲಿ ರೈತರು ಏನಿದ್ದಾರೆ ಅವ್ರು ಬೇಕೇ ಬೇಕಾ ಅಲ್ಲಿ ಹೇಳಿ?
ಸರ್. ರೈತರು ಎಲ್ಲರೂ ಎಲ್ಲರೂ ಏನು
ಆಮೇಲೆ ನಮ್ಮಲ್ಲಿ ನೋಡ್ರಿ, ಗೋಪಿ ಅಣ್ಣವರಾಗ್ಲಿ ಮುನ್ರಾಜ್ ಅವರಾಗ್ಲಿ ನಮ್ಮಲ್ಲಿ ಅಧ್ಯಕ್ಷರಾಗ್ಲಿ ಇವ್ರು ಬೇಕೇ ಬೇಕಾ?
ಸರ್, ಒಂದು ವೆಹಿಕಲ್ ಅಲ್ಲಿ ನಾವೆಲ್ಲ ಹೋಗೋಣ ಸರ್.
ನಾವು ಕಡಿಮೆ ಅಂದ್ರೂ ಅರ್ಥ ಆಯ್ತು.
ಗೋಪಿ ಅಣ್ಣ ಆಗ್ಲಿ, ಮುನಿರಾಜು, ತಾವು, ನಾವು ಹೋಗ್ಬೇಡ ಸರ್.
ಈ ಒಂದ್ ನಿಮಿಷ ಸರ್, ನಾನು ಒಂದು ವಿಷಯ ಹೇಳ್ತೀನಿ ಕೇಳಿ. ಇದು ಆ ಒಂಥರ ತೊಗ್ಲಕ್ ದರ್ಬಾರ್ ಅನ್ಸುತ್ತೆ,
ಬೇಡ ಸರ್, ಇಲ್ಲ ಇಲ್ಲ ಬಿಡಿ ಸರ್,
ಇಲ್ಲ ಸರ್, ಆ ಥರ ಇಲ್ಲ.
ಒಂಥರ ತೊಗ್ಲಕ್
ಹಂಗೇನಿಲ್ಲ ಸರ್. ಸರ್, ನಾ
ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ ಸರ್.
ದರ್ಬಾರ್ ಅನ್ಸುತ್ತೆ. ಒಂದ್ ನಿಮಿಷ ಹೇಳ್ತೀನಿ, ಒಂದ್ ನಿಮಿಷ, ಅರ್ಥ ಆಯ್ತಾ?
ಗೋಪಿ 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 ಅವರೇ, ನಾವು ನಾಲ್ಕು ಜನ ಹೋಗ್ಬಿಡ್ತೀವಿ.
ನಮ್ಮಲ್ಲಿ ರೈತರು ಬೇಕೇ ಬೇಕಲ್ವಾ?
ನಾಳೆ ಬೆಳಗ್ಗೆ ನಿಮ್ಗೂ ಬರುತ್ತಿದ್ದು.
ಒಂದ್ ನಿಮಿಷ ಹೇಳ್ತೀನಿ ಕೇಳಿ,
ಇವತ್ತು ನೀವೇನ ಅದಕ್ಕೆ ಸಪೋರ್ಟ್ ಮಾಡಿದ್ರೆ ಸಪೋರ್ಟ್ ಮಾಡ್ಬೇಕು
ಈಗೇನ್
ಒಂದ್ ನಿಮಿಷ.
ನೀವು.
ನಾವೇನ್ ಬೇರೆ ಸರ್, ರೈತರ
ನಾವು ಹೋರ
ಅದಕ್ಕೆ
ಮಕ್ಕಳೇ ತಾನೆ,
ಹೌದು, ಇವತ್ತು
ಹಾ
ಯಾರೇನೆಲ್ಲ ಸರ್.
ಹೋರಾಟ ಮಾಡಕ್ ಬಂದಿಲ್ಲ ನಾವು.
ನೋಡ್ಕೊಂಡ್ ಬರ್ತೀವಿ ಬಿಡಿ
ಶಾಂತ ರೀತಿಯಲ್ಲಿ ಬಾಯಿ ಬಿಟ್ರೆ ಅವಾಗ ಕೇಳಿ.
ಅಷ್ಟೇ.
ಸರ್, ನಾಲ್ಕು ಜನ ಹೋಗ್ಬರೋಣ ಸರ್.
ಒಂದ್ ನಿಮಿಷ, ಆ ಬಾಯೆಲ್ಲ ಇಲ್ಲಿ
ನಾವು ನಾಲ್ಕು ಜನ
ಯಾರು ಮಾತಾಡಲ್ಲ, ಬನ್ನಿ ಸರ್.
ಬಿಟ್ಟಿದ್ದೀರಾ?
ಸರ್, ಯಾರು ಏನು
ಏನಾಗುತ್ತೆ
ಒಂದ್ ಒಂದೇ ನಿಮಿಷ
ಬೇಡ ಸರ್, ದಯವಿಟ್ಟು ಬೇಡ.
ಮಾತಾಡಲ್ಲ ಸರ್, ಸುಮ್ಮನೆ
ಸರ್? ಹಂಡ್ರೆಡ್ ಪರ್ಸೆಂಟ್ ಯಾರು ಮಾತಾಡಲ್ಲ.
ಸರ್, ಬಾಯೆಲ್ಲ ಇಲ್ಲಿ ಬಿಟ್ಟಿದ್ದೀರಿ.
ಸರ್, ಏನ್ ಮಾಡಲ್ಲ ಸರ್.
ಅಲ್ಲೇನಿದ್ರು ನೋಡ್ಕೊಂಬರೋದು,
ಹಾ,
ಸರ್ ಸರ್
ನೋಡ್ಕೊಂಬರಕ್ಕೆ ಯಾವುದೇ ಕಾರಣಕ್ಕೂ ಅಡ್ಡ ಹಾಕ್ಬೇಡ್ರಿ, ಅರ್ಥ ಆಯ್ತಾ?
ನೋಡ್ಕೊಂಡ್ ಸರ್, ಗಲಾಟೆ ಮಾಡಕ್ಕೆ ಯಾರು ಬಂದಿಲ್ಲ ಸರ್.
ಆ ಸ್ಪಾಟ್ಗೆ ಹೋಗ್ಲೇ ಏನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಎಫ್ I R ಹಾಕ್ಬೇಕು. ಆ ಎಫ್ I R.
ಅವ್ರ ವೆಹಿಕಲ್ ಇದೆ ಈ ಕಡೆ. ಬರೀ ನೋಡೋದಷ್ಟೇ ಸರ್, ನಾವೇನು ಗಲಾಟೆ ಮಾಡಕ್ ಬಂದಿಲ್ವಲ್ಲ ನಾವು.
ಹೋಗಿ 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 ಕ್ಲಾಸ್.